ನಮಸ್ತೆ, ಎಲ್ಲರಿಗೂ ಸ್ವಾಗತ. ನಾವು ಬದುಕಲು ಕಲಿಯಬೇಕು. ನಮ್ಮ ಜೀವನ ತುಂಬ ಆಹ್ಲಾದಕರವಾಗಿರಬೇಕು, ದುಃಖರಹಿತವಾಗಿರಬೇಕು. ಯಾರಿಗೆ ದುಃಖ ಬೇಕು? ಎಲ್ರಿಗೂ ಸುಖ ಬೇಕಲ್ವಾ? ನಾವು ಸುಖ ಜೀವಿಗಳಾಗಬೇಕಾದ್ರೆ ಯೋಗದ ಪಾತ್ರವೇನು, ಯೋಗ ಅಂತಂದರೆ ಏನು, ಅದು ಹೇಗೆ ನಮ್ಗೆ ಸಹಾಯ ಆಗುತ್ತೆ, ಆದರೆ ಯಾವ ನಾವು ಅನೇಕ ಅನಾರೋಗ್ಯಗಳು ಅಥವಾ ಜೀವನದ ಹೊಡೆತಗಳಿಗೆ ಸಿಕ್ಕಾಕೋತೀವಿ, ಇದೆಲ್ಲ ವಿಚಾರ ಮಾಡ್ತಾ ಬರೋಣ.
ನಮಸ್ತೆ ಅಮ್ಮ, ನನ್ನ ಹೆಸರು ಛಾಯಾ ಭಗವತಿ. ನಾನು ಪ್ರಶಾಂತಿ ಕ್ರಮಿಂದ ಬಂದಿರೋದು. ಅಮ್ಮ, ಧ್ಯಾನ ಅಥವಾ ಮನೋನಿಯಂತ್ರಣದಿಂದ ಈ ರೋಗಗಳಿಗೆ ಹೇಗೆ ಉಪಯುಕ್ತವಾಗ್ತದೆ, ಅಂದರೆ ಹೇಗೆ ಕಮ್ಮಿ ಆಗ್ಬೋದು ಅಂತ?
ನಾವು ಮನುಷ್ಯಂಗೆ ಬರ್ಬೋದು ಅನ್ನೋದನ್ನು ಎರಡು ವಿಭಾಗವಾಗಿ ವಿಭಾಗಿಸೋಣ. ಒಂದು ಕಾರಣ ಅನಾದಿಜ ವ್ಯಾಧಿ ಅಂತೀವಿ. ಅದು ನಾವಿವಾಗಲ್ವಾ ಪ್ಯಾಂಡಮಿಕ್ಕು, ಕೋವಿಡ್, ಅದು ಹೊರಗಿಂದ ಬಂದಿದ್ದ ಕಾರಣ ಅದರಿಂದ ಕಾಯಿಲೆ ಬಂತು. ಆದರೆ ಅದಕ್ಕೆ ಇತ್ಯಾದಿಗಳು ಖಂಡಿತ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಲೋಪತಿದು. ಇನ್ನೊಂದು ಜಾತಿಯ ಕಾಯಿಲೆಗಳು ನಾಮಿನಿಕಬಲ್ ಡಿಸೀಸ್ ಅಂತೀವಿ ಅಥವಾ ಜೀವನ ಶೈಲಿಗೆ ಸಂಬಂಧಪಟ್ಟ ಕಾಯಿಲೆಗಳು ಅಂತ ಕರಿತೀವಿ. ಮೆಡಿಕಲ್ ಸೈನ್ಸ್ ಇದಕ್ಕೆ ಏನು ಕಂಡುಹಿಡಿದಿದ್ದಾರೆ, ಈ ಕಾಯಿಲೆಗೆಲ್ಲ ಕಾರಣ ಸೈಕೋಸೊಮ್ಯಾಟಿಕ್ ಅಂದ್ವಿ, ಮನಸ್ಸೇ ಕಾರಣ. ಮನಸ್ಸನ್ನು ಉದ್ವೇಗ ಶೈಲಿ ತೊಂದರೆಗಳಿಂದ ಕಾಯಿಲೆ ಬರುತ್ತೆ. ತುಂಬ ಮುಖ್ಯವಾದ ಒಬೆಸಿಟಿ, ಹೆಚ್ಚು ಸ್ಥೂಲಕಾಯರಿಗೆ ಅನೇಕ ಕಾಯಿಲೆ ಬರೋಕ್ಕೆ ಕಾರಣ ಜೀವನ ಶೈಲಿ ಅನ್ನೋದನ್ನು ಕಂಡುಹಿಡಿದಿದ್ದಾರೆ. ಇದಿಷ್ಟು ಕಂಡುಹಿಡಿದು 40 ವರ್ಷ ಆಯಿತು. ನಾನು 40 ವರ್ಷಕ್ಕೆ ಮುಂಚೆ ಇಂಗ್ಲೆಂಡಲ್ಲಿ ವರ್ಕ್ ಮಾಡ್ತಾಯಿದ್ದಾಗ ಲೈನ್, ನಾನು ರುಮಟಾಲಜಿ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದ್ದೆ. ಲೈನ್ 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 ಲೈನಾಗಿ ಮಲಗಿರೋರು. ಆ ದೇಶದಲ್ಲಿ ಪ್ರೈವೇಟ್ ರೂಮ್ಸ್ ಇರಲಿಲ್ಲ, ಜಾಸ್ತಿ ಆಯಿತು. ಆದರೆ ಎಲ್ಲರೂ ಚೆನ್ನಾಗಿ ನೋಡ್ಕೋತಾ ಇದ್ದರು, ಒಳ್ಳೆ ವ್ಯವಸ್ಥೆ. 20 ಜನ ಮಲಗಿದ್ದಾರೆ, 20 ವರ್ಷದಿಂದ ರೊಮಟಾಯ್ಡು, ಒಬ್ರಿಗೆ ಕಾಲೂನ ಕೈ ಊನ, ಮತ್ತು ಒಬ್ಬೊಬ್ಬರಿಗೆ 20 ಜಾಯಿಂಟ್ ರಿಪ್ಲೇಸ್ಮೆಂಟ್ ಆಗಿದೆ, ಮೆಡಿಸನ್ ಕೊಡ್ತಾನೆ. ಆವಾಗಲೇ ನಮಗೆ ಗೊತ್ತಿದ್ದಿದ್ದರೆ ಈ ಕಾರಣ ಮನೆಯಲ್ಲಿರೋದು, ಜೀವನ ಶೈಲಿಯಿಂದ ಇರೋದು ಅನ್ನೋದು ಚೆನ್ನಾಗಿತ್ತು. ಆಗಿಂದ ಇದುವರೆ ತನಕ 40 ವರ್ಷದೊಳಗೆ ಎಷ್ಟು ದೊಡ್ಡ ಸಂಶೋಧನೆ ಆಗಿರುತ್ತೆ ಇಡೀ ಪ್ರಪಂಚದ ಎಲ್ಲ ಲ್ಯಾಬ್ರೇಟ್ರಿಲೂ. ಅದರಿಂದ ಗೊತ್ತಾಗಿರೋದಿಷ್ಟೇ, ಇಲ್ಲಿ ಮನಸ್ಕೆರೆ ಜೀವನ ಶೈಲಿ ಕೆಡಿಸ್ಕೊಂಡ್ರೆ ಯಾವ್ಯಾವ ಕೆಮಿಕಲ್ ರಿಲೀಸ್ ಆಗುತ್ತೆ, ಎಲ್ಲ ಹೆಂಗೆ ಬಂದು ನಮ್ಮ ಇಮ್ಯೂನ್ ಸಿಸ್ಟಮ್ ಡಿಸ್ಟರ್ಬ್ ಮಾಡುತ್ತೆ, ಹೇಗಲ್ಲಿ ಫೈಟಿಂಗ್ ಆಗುತ್ತೆ, ಅದ್ರೊಳಗೆ ಏನೇನು ಕೆಮಿಕಲ್, ಅದನ್ನು ಏನೇನು ಕಂಡುಹಿಡಿಬೇಕು, ಇದೆಲ್ಲ ಹಾಕೊಂಡು ಹೋಗ್ತಾ ಇದೆ. ಕಾರಣ ಹೇಳ್ತಾನೆ ಇದ್ದೀವಿ ನಾವೇ ಮೆಡಿಕಲ್ ಸೈನ್ಸಲ್ಲಿ, ಕಾರಣ ಇರೋದು ಜೀವನ ಶೈಲಿ ಅಂತ ಅದರಿಂದ ಈಗಿನ ಕಾಯಿಲೆಗಳಿಗೆ ಎಲ್ಲ NCDಗಳು ತಂದೆ ಶುರು ಮಾಡಿದ್ರೆ ಮೈಗ್ರೇನು, ಕಣ್ಣಿನ ತೊಂದರೆಗಳು, ಜಾಯಿಂಟ್ ತೊಂದರೆಗಳು, ಮಾಂಸಖಂಡಗಳ ತೊಂದರೆಗಳು ಹೋಗಿ ಸಿಕ್ಕಾಕೊಂಡ್ಬಿಡುತ್ತೆ ನಮ್ಮ ಒತ್ತಡ, ಒತ್ತಡದ ಕೆಮಿಕಲ್ಸು. ಅದನ್ನು ಅನೇಕ ಹಿಡಿತೀವಿ ಅಥವಾ ಜೀವನ ಶೈಲಿ ಕಾಯಿಲೆಗಳು ಅಂತ ಕರಿತೀವಿ. ಡಯಾಬಿಟಿಸ್, ಹೃದಯ ಇರ್ಬೋದು, ಇದೆಲ್ಲದಕ್ಕೂ ಕಾರಣ ಜೀವನ ಶೈಲಿ. ಅದರಿಂದನೇ ಇವಾಗ ಅಮೆರಿಕ ಒಳಗೆ ಕಾಂಪ್ಲಿಮೆಂಟ್ರಿ ಮೆಡಿಸನ್ ಡಿಪಾರ್ಟ್ಮೆಂಟ್ ಶುರುವಾಗಿ 20 ವರ್ಷ ಆಯಿತು. ಆದರೆ ಕಾಂಪ್ಲಿಮೆಂಟ್ರಿ ಡಿಪಾರ್ಟ್ಮೆಂಟ್ನವ್ರು ಕೂಡ ಹೇಳ್ತಾನೇ ಇದ್ದಾರೆ, ಒಬಿಸಿಟಿ ಬೇಡ, ವ್ಯಾಯಾಮ ಮಾಡಿ, ಚಿಂತೆ ಬಿಡಿ. ಇಷ್ಟು ಹೇಳಿದ್ರೆ ಸಾಕಾಗ್ತಾ ಇಲ್ವಲ್ಲ. ಅಷ್ಟೆಲ್ಲ ಸಂಶೋಧನೆ ಮಾಡಿದರೂ ಕೂಡ ನಮ್ಮ ಕಾಯಿಲೆಗಳು ಜಾಸ್ತಿ ಆಗ್ತಾನೇ ಇದೆ. ಇಲ್ಲೇ ನಮ್ಮ ಭಾರತೀಯ ವಿಜ್ಞಾನ, ಯೋಗ ವಿಜ್ಞಾನ, ವೇದಾಂತದ ವಿಜ್ಞಾನ, ಮನಸ್ಸನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳುವಂಥ ವಿಜ್ಞಾನ ಅತಿ ಮುಖ್ಯ. ಅದರಿಂದನೇ ಈಗ ಇಡೀ ವಿಶ್ವ ಭಾರತದ ಕಡೆ ನೋಡ್ತಾ ಇದೆ. ಇದೊಂದೇ ನಮ್ಮ greatest contribution to the even medical science. Only ಭಾರತೀಯ ಪದ್ಧತಿ, ಭಾರತೀಯ ಜೀವನ ಶೈಲಿ, ಭಾರತೀಯ ಯೋಗಾಭ್ಯಾಸ, ಇದರಿಂದ ಕಾಯಿಲೆಗಳನ್ನು ತಡಿಬೋದು ಮತ್ತು ನಮ್ಮ ಪಾಸಿಟಿವ್ ಹೆಲ್ತನ್ನು ಜಾಸ್ತಿ ಮಾಡ್ಕೋಬೋದು. ಅದೇ ಆರ್ಟ್ ಆಫ್ ಲಿವಿಂಗ್ ಈ ಸೀರೀಸಲ್ಲಿ ನಾವು ನೋಡ್ತಾ ಇರೋದು. ಬದುಕುವ ಕಲೆ, ಬದುಕುವ ಕಲೆಯಿಂದ ಈ ಕಾಯಿಲೆಗಳನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೋಬಹುದು ಅನ್ನುವುದೇ ಸಾಧನೆ.
ಅಮ್ಮ ನಮಸ್ತೆ, ನಾನು ಪರಿಮಳ, ದೊಡ್ಡಕಲ್ಸಂದ್ರದಿಂದ ಬಂದಿದ್ದೀನಿ. ನೀವು ತುಂಬ ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ದೀರಾ. ನಂದೊಂದು ಚಿಕ್ಕ ಪ್ರಶ್ನೆ ಏನಂದ್ರೆ, ನಾನು ಇವಾಗ ಡಾಕ್ಟ್ರು ಹೇಳಿದ್ಮೇಲೆ ಯೋಗ ಸ್ಟಾರ್ಟ್ ಮಾಡಬೇಕಾ, ಇಲ್ಲ ಅಂದ್ರೆ ಚಿಕ್ಕ ಮಕ್ಕಳಿಂದಾನೇ ಯೋಗ ಸ್ಟಾರ್ಟ್ ಮಾಡೋದು ಒಳ್ಳೇದಾ?
ಒಳ್ಳೆ ಪ್ರಶ್ನೆ.
ಕಾಯಿಲೆ ಇದ್ದರೆ ಮಾತ್ರ ಡಾಕ್ಟ್ರ್ ಅಡ್ವೈಸ್ ಬೇಕಾಗತ್ತೆ. ಯಾಕೆಂದರೆ ಆ ಕಾಯಿಲೆಗೆ ಯಾವ ಆಸನ ಮಾಡಬೇಕು, ಯಾವ ಆಸನ ಮಾಡಬಾರ್ದು, ಯಾವ ಥರ ಪ್ರಾಣಾಯಾಮ ಮಾಡಬಾರ್ದು, ಇದೆಲ್ಲನೂ ಪ್ರಿಸ್ಕ್ರಿಪ್ಷನ್ ಬೇಕಾಗತ್ತೆ. ಇಲ್ಲದೇ ಇದ್ದರೆ ನಾವು ಹೇಗೆ ಆಟಕ್ಕೆ ಮಕ್ಕಳನ್ನು ಕಳಿಸ್ತೀವೋ ಹಾಗೆ ಯೋಗಾಭ್ಯಾಸವನ್ನು ಕೂಡ ಒಂದು ಸೆಟ್ ಇಟ್ಕೊಂಬಿಟ್ಟು ಮಕ್ಕಳಿಗೆ ಕಲಿಸ್ಲೇಬೇಕು. ಅದಕ್ಕೆ ಡಾಕ್ಟ್ರ್ ಸಲಹೆ ಏನು ಬೇಕಾಗಿರಲ್ಲ. ಈಗ ಯೋಗ ಎಷ್ಟು ಪ್ರಚಲಿತವಾಗಿದೆ ಅಂತಂದರೆ ಶಾಲಾ ಕಾಲೇಜುಗಳಲ್ಲೂ ಕೂಡ ಯೋಗವನ್ನು ಸೇರಿಸಬೇಕು, ಮೆಡಿಕಲ್ ಕಾಲೇಜಲ್ಲಿ ಯೋಗವನ್ನು ಸೇರಿಸಬೇಕು. ಡಾಕ್ಟ್ರುಗಳು ಹೇಳಿದ ಮಾತು ಜನ ಕೇಳ್ತಾರೆ. ಇದ್ರ ಬಗ್ಗೆ ಬೇಕಾದಷ್ಟು ನಮ್ಮ ಗೌರ್ಮೆಂಟಿಂದ ಕೂಡ ನಡ್ಕೊಂಡು ಹೋಗ್ತಾ ಇದೆ.
ಅಮ್ಮ ನಮಸ್ತೆ, ನನ್ನ ಹೆಸರು ಚೈತನ್ಯ. ನಾನು ಪ್ರಶಾಂತಿ ಕುಟೀರದಿಂದ ಬಂದಿದ್ದೇನೆ. ನನ್ನ ಪ್ರಶ್ನೆ ಏನೆಂದರೆ, ಎಷ್ಟೊಂದು ಕಣ್ಣಿನ ರೋಗಗಳಿದ್ದಾವಲ್ಲ, ಆ ರೋಗಗಳನ್ನು ತ್ರಾಟಕ ಮಾಡಿದರೆ ಪರಿಹಾರ ಸಿಗಬಹುದಾ?
ಕಣ್ಣಿನ ತೊಂದರೆಗಳ ಪೈಕಿ ಎರಡು ಬಗೆ. ಒಂದು ಜೀವನ ಶೈಲಿಗೆ ಸಂಬಂಧಪಟ್ಟಿದ್ದು, ಒತ್ತಡಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಕೆಲವು ನಾವಿವಾಗ ಕಣ್ಣಿನ ತೊಂದರೆ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಹೆಚ್ಚಿನ ಪ್ರಮಾಣದೊಳಗೆ ಕುರುಡುತನ ಬರ್ತಾ ಇರೋದು ಡಯಾಬಿಟೀಸ್ ಕಾಂಪ್ಲಿಕೇಶನಿಂದ. ಒಂದು ಕಾಲದಲ್ಲಿ ಇತ್ತು ವೈಟಮಿನ್ ಎ ಡೆಫಿಷಿಯನ್ಸಿಯಿಂದ ಅಂತ, ಅದು ಹೊರಗಿನ ಕಾರಣ. ಆದರೆ ಇವಾಗ ನಾವು ನೋಡ್ತಾ ಇರೋದೆಲ್ಲ ಡಯಾಬಿಟೀಸ್ ಕಾಂಪ್ಲಿಕೇಶನು. ಆದ್ದರಿಂದ ಮೂಲ ಕಾರಣವನ್ನು ತೆಗೆದುಹಾಕೋಕ್ಕೆ ಜೀವನ ಶೈಲಿ ಪರಿವರ್ತನೆ ಜೊತೆಗೆ ತ್ರಾಟಕವನ್ನು ಸೇರಿಸ್ಕೋಬೇಕು. ಆದರೆ ಕೆಲವು ತೊಂದರೆಗಳಿದೆ ಕಣ್ಣಿಂದು. ಇವಾಗ ಶಾರ್ಟ್ ಸೈಟು ಅಥವಾ ವಯಸ್ಸಾದ್ಮೇಲೆ ಬರುವ ಚಾಳೀಸ ಇತ್ಯಾದಿಕ್ಕೆಲ್ಲ ಅಂತೂ ಬರೀ ತ್ರಾಟಕ ಮಾಡಿದ್ರು ಕೂಡ ಅದನ್ನು ತಡೀಲೂಬೋದು, ಉಪಯೋಗನೂ ಆಗುತ್ತೆ. ಗ್ಲಕೋಮಾ ಮತ್ತು myopia, short sight, long sight, ಒಂದು 40 ವರ್ಷ ಆದಮೇಲೆ ಬರುವಂತಹ ಪ್ರೆಸ್ಬಯೋಪಿಯಾ ಅಂತೀವಿ, ಇದೆಲ್ಲದಕ್ಕೂ ಕೂಡ ಬರೀ ತ್ರಾಟಕ ಮಾಡಿದ್ರೂ ಹೆಲ್ಪ್ ಆಗುತ್ತೆ.
ಹುಟ್ಟುವ ಮಕ್ಕಳಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆಯಲ್ಲ, ಇದಕ್ಕೆ ಕಾರಣ ಏನಮ್ಮ?
ಮಗು ಹುಟ್ಟಿದಾಗ ಹೃದಯಾಘಾತ ಆಗಲ್ಲ, ಬಟ್ ಚಿಕ್ಕ ಚಿಕ್ಕ ವಯಸ್ಸಿಗೆ ಆಗ್ತಾ ಇರೋ ಹೃದಯಾಘಾತದ ಬಗ್ಗೆ ಹೇಳಬೇಕಾದ್ರೆ ನಾನು ಹಿಂದೆ ಹೇಳ್ದಂಗೆ ಮುಂಚೆ 50-60 ವರ್ಷಕ್ಕೆ ಹೃದಯಾಘಾತ ಆಗ್ತಿತ್ತು. ಆದರೆ ಇವಾಗ 20-25 ವರ್ಷಕ್ಕೇ ಹೃದಯಾಘಾತ ಆಗುತ್ತೆ, ಹಾರ್ಟ್ ಅಟ್ಯಾಕು. ಆ ಕಾಯಿಲೆಗೆ ತುಂಬ ಮುಖ್ಯ ಕಾರಣ ಫೀಟಲ್ ಪ್ರೋಗ್ರಾಮಿಂಗ್ ಅಂತೀವಿ. ಅಂದ್ರೇನೆಂದರೆ, ನಾವು ಗರ್ಭಿಣಿಯಾಗಿದ್ದಾಳೆ, ಅವಳು 1.5 ತಿಂಗಳು ಮೊಟ್ಟು ನಿಂತ ಮೇಲೆ ಪರೀಕ್ಷೆ ಮಾಡ್ತಾಳೆ, ಆವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಗೊತ್ತಾಗುತ್ತೆ. ಅಷ್ಟೊತ್ತಿಗಾಗಲೇ ನಮ್ಮೆಲ್ಲ ಸ್ಟ್ರಕ್ಚರ್ಸು ಫಾರ್ಮ್ ಆಗಿಬಿಟ್ಟಿರುತ್ತೆ.
1.5 ತಿಂಗಳು ನಾನು ಗರ್ಭಿಣಿ ಆಗಿದ್ದೀನಿ ಅಂತ ಗೊತ್ತಾಗಕ್ಕೂ ಟೈಮ್ ಹೊತ್ತಿಗೆ ಆರ್ಗನ್ಸ್ ಎಲ್ಲ ಅನಾಟಮಿ ಸೆಟ್ ಆಗಿಬಿಟ್ಟಿರುತ್ತೆ. ಆವಾಗಿಂದ ಶುರುವಾಗಿ ಜನನ ಆಗೋ ಹೊತ್ತಿಗೆ ಇನ್ನೇನು ಮಾಡ್ತಾಯಿದೆ ನಮ್ಮ ಬೆಳವಣಿಗೆ, ಭ್ರೂಣ ಅಂದರೆ ಸೈಜ್ ದೊಡ್ಡದಾಗೋದಷ್ಟೇ ಅಲ್ಲ, ಪ್ರೋಗ್ರಾಮಿಂಗ್ ಆಗ್ತಾ ಹೋಗುತ್ತೆ. ಕಣ್ಮಿಟಿಕ್ಸೋದ್ರಿಂದ ಹಿಡಿದು ಉಸಿರಾಡೋದ್ರ ಲಂಗನ್ನು ರೆಡಿ ಮಾಡೋದ್ರವರೆಗೆ ಪ್ರೋಗ್ರಾಮಿಂಗ್, ಪ್ರೋಗ್ರಾಮಿಂಗ್, ಪ್ರೋಗ್ರಾಮಿಂಗ್. ಆ ಪ್ರೋಗ್ರಾಮಿಂಗು ಸುಲಲಿತವಾಗಿ ಚೆನ್ನಾಗಿ ಆಗ್ಬೇಕಾದ್ರೆ ತಾಯಿಯ ಮನೋಸ್ಥಿತಿ ತುಂಬ ಇಂಪಾರ್ಟೆಂಟು. ಒತ್ತಡದ ಜೀವನ ನಡೆಸುವ ತಾಯಿ ಗರ್ಭದಲ್ಲಿ ಬೆಳೀತಾ ಇರೋ ಮಗುಗೆ ಪ್ರೋಗ್ರಾಮಿಂಗೇ ಚೇಂಜ್ ಆಗಿಬಿಟ್ಟಿರುತ್ತೆ. ಅಂದರೆ ನಮ್ಮ ಉದಾಹರಣೆಗೆ ಒತ್ತಡ ಆದಾಗ ನಮ್ಮ ದೇಹದೊಳಗೆ ಎಷ್ಟು ಮಟ್ಟಿಗೆ ಕಾರ್ಟಿಸೋನು, ಅಡ್ರಿನಲಿನು, ಬ್ರೈನಲ್ಲಿ ಯಾವ್ಯಾವ ಸೆಂಟರ್ಸ್ ಕೆಲಸ ಮಾಡಬೇಕು, ಇದು ಪ್ರೋಗ್ರಾಮ್ ಆಗಿರುತ್ತೆ. ಆ ಪ್ರೋಗ್ರಾಮನ್ನೇ ಚೇಂಜ್ ಮಾಡಿಬಿಡುತ್ತಾಳೆ ತಾಯಿ ಒತ್ತಡ ಜೀವನ ಇದ್ದರೆ. ಅವಳ ಒತ್ತಡದ ಕೆಮಿಕಲ್ಸು ಭ್ರೂಣಕ್ಕೆ ಬಂದಾಗ ಅಲ್ಲಿ ಪ್ರೋಗ್ರಾಮಿಂಗ್ ಚೇಂಜ್ ಮಾಡಿಬಿಡ್ತೀವಿ. ಅದೇ ಜೆನೆಟಿಕ್ಕಾಗಿ ಹುಟ್ಟೋ 5ನೇ ವಯಸ್ಸಿಗೆ ಅನೇಕ ಕಾಯಿಲೆಗಳು ಬರ್ಬೋದು. ಇದು ಇನ್ನು ನೀವು ಕೇಳಿದ ಪ್ರಶ್ನೆ ಒಳಗೆ ಇನ್ನೊಂದು ಅಂಶ ಇದೆ. ಕೆಲವು ಕಾಯಿಲೆಗಳು ನಮ್ಮ ಆನುವಂಶಿಕವಾಗಿ ಜೀನ್ ಡ್ಯಾಮೇಜೇ ಆಗೋಗಿರುತ್ತೆ, ಕ್ರೋಮೋಸೋಮ್ಸೇ ಚೇಂಜ್ ಆಗೋಗಿರುತ್ತೆ. ಅಂಥ ಕಾಯಿಲೆಗಳನ್ನ ತಡೆಯೋಕ್ಕಾಗಲ್ಲ.